ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಇವತ್ತಿನ ದಿವಸ ನಾನು ನಿಮಗೊಂದು ಆರೋಗ್ಯಕರವಾದಂಥ ದೋಸೆ ರೆಸಿಪಿನ ತೋರ್ಸಕತ್ತೀನಿ. ಈ ರೆಸಿಪಿ ಭಾಳನ ಒಳ್ಳೇದ್ರಿ, ಆರೋಗ್ಯಕ್ಕೂ ಕೂಡ ಒಳ್ಳೆ ದೋಸೆ ಅಂತಲೇ ಹೇಳ್ಬೋದು ಇದನ್ನು. ಮತ್ತು ಮಾಡೋದು ಕೂಡ ಭಾಳನ ಸರಳ. ಇದಕ್ಕೆ ರವೆ ಬೇಡ, ಮೊಸರು ಬೇಡ, ಮತ್ತು ಸೋಡಾ ಕೂಡ ಬೇಡ, ಏನೂ ಬೇಡ. ಒಂದು ಆರೋಗ್ಯಕರವಾದಂಥ ದೋಸೆ ರೆಸಿಪಿನ ನಾನು ಇವತ್ತಿನ ದಿವಸ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳಕತ್ತೀನಿ. ದಯವಿಟ್ಟು ಯಾರಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನೇ ನೋಡಕತ್ತಿದ್ದೆ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತು ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಬರ್ರಿ ಹೆಂಗಿದ್ರೆ ಮತ್ತು ತಡ ಯಾಕೆ, ವಿಡಿಯೋ ಶುರು ಮಾಡೋಣ ಅಂತ. ಮೊದಲಿಗೆ ನಾನಿಲ್ಲೇ ಒಂದು ಬಟ್ಲಷ್ಟು ಶೇಂಗಾ ಬೀಜ ತೊಗೊಂಡಿನಿ. ಶೇಂಗಾ ಬೀಜ ಅಥವಾ ಕಡಲೆ ಬೀಜ ಅಂತ ಹೇಳ್ತಾರಲ್ಲ ಅದು. ಮತ್ತು ಒಂದು ಬೌಲಷ್ಟು ಹೆಸರು ಕಾಳು, ಮತ್ತು ಒಂದು ಬೌಲಷ್ಟು ರೇಷನ್ ಅಕ್ಕಿ ಅಥವಾ ಸೊಸೈಟಿ ಅಕ್ಕಿ ಅಂತ ಹೇಳ್ತಾರಲ್ಲ ಅದನ್ನು ತೊಗೋಬೇಕು. ತೊಗೊಂಡು ಇದಕ್ಕೆ ಒಂದಷ್ಟು ನೀರನ್ನು ಹಾಕ್ಕೊಂಡು ಚಲೋ ತಂಗ ಒಂದು 2ರಿಂದ 3 ಸಲ ಇದನ್ನು ಚಲೋ ತಂಗ ವಾಶ್ ಮಾಡ್ಕೋಬೇಕು. ಯಾಕಂದ್ರೆ ಇದ್ರೊಳಗೆ ಧೂಳು, ಕಡ್ಡಿ, ಕಸರು ಏನಾದರೂ ಇತ್ತಪ್ಪ ಅಂತಂದ್ರೆ ಎಲ್ಲನೂ ನೀಟಾಗಿ ಹೊರಗೆ ಹೋಗ್ಬಿಡ್ತೈತಿ. ಅದಕ್ಕೋಸ್ಕರ ಒಂದೆರಡು ಸಲ ಏನಾದರೂ ತೊಳ್ಕೊಂಡು ಈಗ ಇದಕ್ಕೆ ಒಂದಷ್ಟು ಇದು ಮುಳುಗುವಷ್ಟು ನೀರನ್ನು ಹಾಕಿ ನೀವು ಇದನ್ನು ರಾತ್ರಿ ನೆನೆ ಇಟ್ಬಿಡಬೇಕು. ನೀವು ರಾತ್ರಿ ನೆನೆ ಇಟ್ಟರೆ ಬೆಳಗ್ಗೆ ಮಾಡ್ಕೋಬೋದು, ಇಲ್ಲ ಬೆಳಗ್ಗೆ ಒಂದು 6ರಿಂದ 7 ತಾಸು ನೆನೆಸ್ಕೊಂಡ್ರೆ ಸಾಯಂಕಾಲ ಕೂಡ ಮಾಡ್ಬೋದು. ನಾನಿಲ್ಲೇ ರಾತ್ರಿ ನೆನೆ ಇಟ್ಟಿದ್ದೆ. ಈಗ ಬೆಳಗ್ಗೆ ನೋಡ್ರಿ ಎಲ್ಲ ನೀರನ್ನ ಚಲೋ ತಂಗೆ ಹಿಂಕೊಂಡು ಕಾಳುಗಳೆಲ್ಲ ಎಷ್ಟು ಚಲೋ ತಂಗೆ ಉಬ್ಕೊಂಡ್ಬಿಟ್ಟಾವು. ಈಗ ಇದನ್ನು ನಾನು ತಕ್ಷಣಕ್ಕೆ ರುಬ್ಕೊಂಡ್ಬಿಡ್ತೀನಿ. ಈಗ ನೋಡ್ರಿ ಇದನ್ನೆಲ್ಲ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನಾನು ಅದಕ್ಕೊಂದು ಸ್ವಲ್ಪ ನೀರು ಹಾಕ್ಕೊತೀನಿ. ಇದನ್ನು ಜಾಸ್ತಿ ನೀರು ಮಾಡ್ಕೊಳೋದಕ್ಕೆ ಹೋಗಬಾರ್ದು. ಈಗ ನೋಡ್ರಿ ನಾನು ನುಣ್ಣಗೆ ಪೇಸ್ಟ್ ಥರ ಇದನ್ನು ರುಬ್ಕೋಬೇಕಾಗತ್ತೆ. ಯಾಕಂದ್ರೆ ದೋಸೆ ಅಂತಂದು ಹೇಳಂದ್ರೆ ನೀವು ನುಣ್ಣಗೆ ರುಬ್ಕೋಬೇಕು. ನಾನಿಲ್ಲೇ 2 ಒಬ್ಬೆ ಆತಿದ್ದು, 2 ಒಬ್ಬಿನೂ ನುಣ್ಣಗೆ ರುಬ್ಕೊಂಡು ಇದ್ರೊಳಗೆ ಸ್ವಲ್ಪ ಜಾರೊಳಗೆ ನೀರು ಸೇರಿಸ್ಕೊಂಡು ಇದ್ರೊಳಗೆ ಹಾಕ್ಕೊಂಡು ಎಲ್ಲನೂ ಚಲೋ ತಂಗ ಮಿಕ್ಸ್ ಮಾಡ್ಕೊತೀನಿ. ಇದು ಹೆಸರು ಕಾಳಿನ ದೋಸೆ ನಮ್ಗೆ ಆರೋಗ್ಯಕ್ಕೂ ಕೂಡ ಭಾಳನ ಚಲೋ. ಹೆಸರು ಕಾಳು, ಅಕ್ಕಿ ಮತ್ತು ಶೇಂಗಾ ಬೀಜ. ಇದಕ್ಕೆ ನೋಡ್ರಿ ನಾನು ಅಡುಗೆ ಸೋಡಾ ಅಥವಾ ರವೆ ಏನು ಮೊಸರು ಏನನ್ನೂ ಹಾಕಿಲ್ಲ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿನಿ. ಈಗ ಒಲೆ ಮೇಲೆ ಒಂದು ತವ ಇಟ್ಕೊಂಡು ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ಮ್ಯಾಲೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಒಂದು ಬಟ್ಟೆಯಿಂದ ಆಗಲಿ ಅಥವಾ ಒಂದು ಟಿಶ್ಯೂ ಪೇಪರಿಂದ ಆಗಲಿ ಅದನ್ನ ಒರೆಸ್ಕೊಳ್ರಿ. ಒರೆಸ್ಕೊಂಡು ದೋಸೆ ಹಾಕ್ರಿ. ನೀವು ಯಾವುದೇ ದೋಸೆ ಹಾಕುವಾಗೂ ಕೂಡ ಈ ರೀತಿಯಾಗಿ ಸ್ವಲ್ಪ ಎಣ್ಣೆ ಹಚ್ಕೊಂಡು ನೀರು ಹಾಕ್ಕೊಂಡು ದೋಸೆ ಮಾಡಿದ್ರಿ ಅಂದ್ರೆ ದೋಸೆ ಭಾಳ ಕ್ರಿಸ್ಪಿ ಆಗ್ತಾವೆ ಮತ್ತು ಒಳ್ಳೆ ಕಲರ್ ಕೂಡ ಬರ್ತಾವೆ. ಈಗ ಇದ್ರ ಮೇಲೆ ನಿಮ್ಗೆ ಎಷ್ಟು ದೊಡ್ಡ ದೋಸೆ ಬೇಕೋ ಅಷ್ಟು ದೊಡ್ಡ ದೋಸೆನ ಹಾಕ್ಕೊಂಡು ಇದ್ರ ಮೇಲೆ ನೀವು ಎಣ್ಣೆ ಹಾಕ್ಕೋಬೋದು, ತುಪ್ಪ ಹಾಕ್ಕೋಬೋದು ಅಥವಾ ಬೆಣ್ಣೆ ಕೂಡ ಹಾಕ್ಕೋಬೋದು. ನಿಮ್ಗೆ ಯಾವ್ದು ಇಷ್ಟನೋ ಅದು ಕೂಡ ಹಾಕ್ಕೋಬೋದು. ಇಲ್ಲಿ ನಾನು ಎಣ್ಣೆಯನ್ನು ಹಾಕ್ಕೊಂಡಿನಿ. ಈಗ ಇನ್ನೊಂದು ದೋಸೆ ನಿಮ್ಗೆ ಹಾಕಿ ತೋರಿಸ್ತೀನಿ ನೋಡ್ರಿ. ಇದು ನಾನು ಕ್ರಿಸ್ಪಿ ದೋಸೆ ಮಾಡಿ ತೋರ್ಸಕತ್ತೀನಿ. ನಿಮ್ಗೆ ಅಕಸ್ಮಾತ್ ಕ್ರಿಸ್ಪಿ ದೋಸೆ ಬೇಡಪ್ಪ, ಮೃದುವಾದಂಥ ದೋಸೆ ಇರಲಿ ಅಂದ್ರೆ ಅದನ್ನು ಕೂಡ ನಿಮಗೆ ಮಾಡಿ ತೋರಿಸ್ತೀನಿ ನೋಡ್ರಿ. ನಾನಿಲ್ಲ 2 ಥರದ ದೋಸೆಯನ್ನು ಮಾಡಿ ತೋರ್ಸಕತ್ತೀನಿ. ಸ್ವಲ್ಪ ಬಿಸಿ ಇರ್ತೈತಿ, ಹುಷಾರಾಗಿ ಈ ರೀತಿಯಾಗಿ ಸುತ್ಕೊಳ್ರಿ. ಈಗ ಸಾಫ್ಟ್ ದೋಸೆ ಮಾಡಿ ತೋರಿಸ್ತೀನಿ ನೋಡ್ರಿ. ನಮ್ಗೆ ಕ್ರಿಸ್ಪಿ ದೋಸೆ ಬೇಡಪ್ಪ, ಸಾಫ್ಟಾಗಿರಲಿ ದೋಸೆ ಅಂತ ಇಷ್ಟಪಡೋರು ಇರ್ತಾರಲ್ಲ, ಅಂಥವ್ರು ಬೇಕಿದ್ರೆ ಈ ರೀತಿ ಸಣ್ಣದಾಗಿ ಹಾಕ್ಕೊಂಡು ಮೇಲೆ ಸ್ವಲ್ಪ ಎಣ್ಣೆ, ಬೆಣ್ಣೆ ಅಥವಾ ತುಪ್ಪ ಏನು ಬೇಕಾದ್ರೂ ಹಾಕ್ಕೊಳ್ರಿ. ಹಾಕ್ಕೊಂಡು ಇದನ್ನು ಕೂಡ ತಿರುಗಿಸಿ ಹಾಕ್ಕೊಂಡು ಬೇಯಿಸ್ಕೋಬೇಕು. ಇದು ಯಾಕಂದರೆ ಸ್ವಲ್ಪ ದಪ್ಪ ಇರುತ್ತಲ್ಲ, ಅದಕ್ಕೋಸ್ಕರ ಇದನ್ನು ತಿರುಗಿಸಿ ಹಾಕ್ಕೊಂಡು ಬೇಯಿಸ್ಕೋಬೇಕು. ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈ ರೀತಿಯಾಗಿ ಮಾಡಿಕೊಂಡ್ರೆ ಇದು ಸಾಫ್ಟ್ ಆಗಿರುವಂಥ ದೋಸೆ ರೆಡಿ ಆಯ್ತು ನೋಡ್ರಿ.
ನೋಡಿರಿ, ಇದು ಸಾಫ್ಟ್ ದೋಸೆ ಮತ್ತು ಇದು ಕ್ರಿಸ್ಪಿ ಆಗಿರುವಂಥ ದೋಸೆ. ನಿಮ್ಗೆ ಯಾವ ರೀತಿ ಬೇಕಾದ್ರೂ ಮಾಡ್ಕೋಬೋದು ರೀ. ನಿಮ್ಗೆ ಸಾಫ್ಟ್ ಬೇಕಂದ್ರೆ ಈ ರೀತಿ ಮಾಡ್ಕೊಳ್ರಿ, ಕ್ರಿಸ್ಪಿಯಾಗಿರ್ಬೇಕಪ್ಪ ಅಂತಂದ್ರೆ ಆ ರೀತಿಯಾಗಿ ಸ್ವಲ್ಪ ತೆಳ್ಳಗೆ ಮಾಡ್ಕೊಂಡು ನೋಡಿರಿ. ಭಾಳನ ಟೇಸ್ಟಿಯಾಗಿರ್ತೈತಿ ಮತ್ತು ಕ್ರಿಸ್ಪಿಯಾಗಿರ್ತೈತಿ, ಒಂಚೂರು ಹರಿಯೋದಿಲ್ಲ ಮತ್ತು ಹಂಚಿ ಕೂಡ ಅಂಟ್ಕೊಳೋದಿಲ್ಲ, ಭಾಳನ ಚಲೋ ಆಗಿರ್ತೈತಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ದಿವಸ ನಾನು ನಿಮಗೆ ಹೊಸ ಥರದ ಬ್ರೇಕ್ಫಾಸ್ಟ್ ರೆಸಿಪಿನ ತೋರಿಸ್ಕೊಟ್ಟಿನಿ. ನಿಮಗೆಲ್ಲ ನಂದು ವೀಡಿಯೋ ಇಷ್ಟ ಆಗೈತೆ ಅಂದ್ಕೊಂಡಿನಿ. ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಹಂಗೆ ನಮ್ಮ ವೀಡಿಯೋ ನಿಮ್ಮ ಫ್ರೆಂಡ್ಸ್ ಜೊತೆಗೂ ಶೇರ್ ಮಾಡಿಕೊಡ್ರಿ. ಮತ್ತು ಮುಂದಿನ ವಿಡಿಯೋದೊಳಗೆ ಸಿಗೋಣಂತ. ಅಲ್ಲಿವರೆಗೂ thank you, ನಮಸ್ಕಾರ.